ಮಾತೆರೆಗಳ ನಮಸ್ಕಾರ. ಆತ್ಮೀಯರೇ, ಕರಕರಿ ಫ್ರೆಂಡ್ಸ್ ಬೈಲೂರು ಇದರ ಸ್ಥಾಪಕ ಅಧ್ಯಕ್ಷರಾದ ನವೀನ್ ಬೈಲೂರವರ ಕನಸಿನ ತಂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಾಗೂ ಸಮಾಜದ ಹಿಂದುಳಿದ ವರ್ಗಗಳ ಸಹಾಯಕ್ಕಾಗಿ ಒಂದು ಸೃಷ್ಟಿಯಾದಂತಹ ತಂಡ ಕರಕರಿ ಫ್ರೆಂಡ್ಸ್ ಬೈಲೂರು. ಇದರ ಇದು ಸುಮಾರು ಎಪ್ಪತ್ತೆರಡು ಯೋಜನೆಯನ್ನು ಪೂರೈಸಿ ಎಪ್ಪತ್ಮೂರನೇ ಯೋಜನೆಗೆ ನಾವು ಕಾಲಿಡ್ತಾ ಇದ್ದೇವೆ. ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ತನಕ ಇಲ್ಲಿ ಮೂರು ವರ್ಷದಲ್ಲಿ ಸಹಾಯಹಸ್ತವನ್ನು ನೀಡಿದಂತಹ ಒಂದು ಶ್ರೇಷ್ಠ ತಂಡ ಅಂತ ಹೇಳಿರೋದು ಕರಕರಿ ಫ್ರೆಂಡ್ಸ್ ತಂಡ. ಇವತ್ತು ನಾವು ಸಮಾಜದ ಒಂದು ದೀನ ದೀನ ದುರ್ಬಲರ ಪರವಾಗಿ ಇವತ್ತು ಬೈಲೂರು ಟೈಗರ್ಸ್ ಅನ್ನುವ ಒಂದು ತಂಡವನ್ನು ಕಟ್ಟಿ ಅದರಿಂದ ಬಂದಂತಹ ಸಹಾಯಧನವನ್ನು ಹಿಂದುಳಿದ ವರ್ಗದವರಿಗೆ, ಅತಿ ಬಡವರಿಗೆ ನೀಡುವ ಒಂದು ಉದ್ದೇಶದಿಂದ ಈ ಒಂದು ತಂಡವನ್ನು ಕಟ್ಟಿ ನಮ್ಮ ಪ್ರದರ್ಶನ ಬೈಲೂರು ಟೈಗರ್ಸ್ ವತಿಯಿಂದ ಪ್ರದರ್ಶನ ನಡೆಯಲಿಕ್ಕಿದೆ.
ಐದು ಮೆಂಬರ್ ಪ್ರಥಮವಾಗಿ ಇದ್ರು. ಈಗ ಇನ್ನೂರು ಮಂದಿ ಸದಸ್ಯರನ್ನು ಒಳಗೊಂಡು ಎಲ್ಲರ ಸಹಕಾರದಿಂದ ಉತ್ತಮ ಸಹಕಾರವನ್ನ ಕೊಡ್ತಾ ಇವತ್ತು ಎಪ್ಪತ್ತೊಂದು ಎಪ್ ಮೂರು ವರ್ಷದಲ್ಲಿ ಎಪ್ಪತ್ತೆರಡು ಸೇವಾ ಯೋಜನೆಯನ್ನ ಈಗಾಗಲೇ ಕೊಟ್ಟಿದೆ. ಅದರ ಜೊತೆಗೆ ಮೂರು ವರ್ಷದಲ್ಲಿ ಬೇರೆ ಬೇರೆ ವೇಷಗಳನ್ನ ಧರಿಸಿ ನಮ್ಮ ಕರಕರಿ ಸಂಸ್ಥೆಯ ಸದಸ್ಯರು ಆ ಒಂದು ಇದರಲ್ಲಿ ಒಟ್ಟಾದ ದುಡ್ಡನ್ನ ಸಮಾಜಮುಖಿಯಾಗಿ ಬಳಸಲಿಕ್ಕೆ ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಕರಕರಿ ಫ್ರೆಂಡ್ಸ್ ಸಾರಥ್ಯದಲ್ಲಿ ನಮ್ಮ ಬೈಲೂರು ಟೈಗರ್ಸ್ ಎಂಬ ಒಂದು ಹೊಸ ಉದ್ದೇಶವನ್ನ ಇಟ್ಕೊಂಡು ಈ ಸರಿ ಹುಲಿವೇಷ ಕುಣಿತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
Poland ನಿಂದ ಹುಲಿವೇಷದ ಒಂದು ಕಾರ್ಯಕ್ರಮಕ್ಕೋಸ್ಕರ ನಮ್ಮದು ಕನಸುಗಾರ ನವೀನ್ ಇವರ ನಮ್ಮದು ಕರಕರಿ ಫ್ರೆಂಡ್ಸ್ನ ಸ್ಥಾಪಕ ಅಧ್ಯಕ್ಷರು ಇವರು ನಮ್ಮೊಟ್ಟಿಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗಿದ್ದಾರೆ. ನಮ್ಮದು ಏನು ಸ್ವಾರ್ಥ ಇಲ್ಲದೆ ಬಡವರ ಸಹಾಯಾರ್ಥವಾಗಿ ನಡೆಯುವಂತಹ ಒಂದು ತಂಡ ಹುಲಿವೇಷ ಕುಣಿತ ಇದೆ. ಅದರಲ್ಲಿ ನಮ್ಮದು ಇವರು ಹುಲಿವೇಷ ಕುಣಿತಕ್ಕೋಸ್ಕರ ಈ ಸಾರಿ ಆ ಒಂದು ತಂಡದ ಜವಾಬ್ದಾರಿ ತಗೊಂಡು Poland ನಿಂದ ಇಲ್ಲಿಗೆ ಬಂದು ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಇವರಿಗೂ ನಾವು ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಹಾಗಾದರೆ ಇವರ ಒಂದು ಸ್ವಾರ್ಥ ಏನಿಲ್ಲ, ಯಾಕಂದರೆ ಬಡವರಿಗೆ ಸಹಾಯ ಮಾಡೋದೇ ಒಂದು ಇವರ ದೃಷ್ಟಿ. ಹಾಗಾಗಿ ನಾವು ಮಾಡುವಂತಹ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು.
ಈ ಮೂರು ವರ್ಷದಲ್ಲಿ ಎಪ್ಪತ್ತೆರಡು ಸೇವೆಯನ್ನು ನಾವು ಕೊಟ್ಟಿದ್ದೇವೆ. ಇನ್ನೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಈ ಸೇವೆಯನ್ನು ಮುಂದುವರಿಸಬೇಕಂತ ನಾವು ನಮ್ಮಿಂದ ಆದಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಇದಕ್ಕೋಸ್ಕರ ನಮ್ಮ ಸಂಸ್ಥಾಪಕರಾದ ನವೀನ್ ಕನಸು ಕನಸುಗಾರ ಇವರು Poland ದೂರದ Poland ಬಂದಿದ್ದಾರೆ.
ಎಂಕುಲು ಒಂಜಿ ಮೂಜಿ ವರ್ಷ ಒಂಜಿ ಕರಕರ ಫ್ರೆಂಡ್ಸ್ ಸಂಸ್ಥೆ ಒಂಜಿ ಒಂಜಿ ಐದು ಜನ ಸೇರ್ದು ಮಲ್ತಿನ ಒಂಜಿ ಸಂಸ್ಥೆ. ಐಟ್ ಒಂಜಿ ಇದ ಮುಟ್ಟ ಒಂಜಿ ಎಲ್ಪತ್ತೆರಡು ಸೇವಾ ಯೋಜನೆ ಕೊರಿಯ. ಅವು ಐದು ಜನ ಪೋದಿತ್ತು ಇರ್ನೂರು ಜನ ಮುಟ್ಟ ನಮ್ಮ ಸಂಸ್ಥೆ ಉಲ್ಲೇರು. ಒಂಜಿ ಮಸ್ತ್ ಒಂಜಿ ಬಸ್ ಬಂಗುಡಿತ್ನಾಗಲಿ ಮಸ್ತ್ ಸಹಾಯ ಮಲ್ದ, ಅಂಚನೆ ಒಂಜಿ ಇಲ್ಲು ಕಟ್ಟುದು ಕೊರ್ತ, ಅಂಚನೆ ಒಂಜಿ ಆಂಬುಲೆನ್ಸ್ ಪಾಡಿಯ ಒಂಜಿ ಎರಡು ತಿಂಗಳು ಪಿರ. ಐಟ್ಲ ಒಂಜಿ ನೂದು ಸೇವಾ ಯೋಜನೆ ಮಲ್ತ ಆಂಬುಲೆನ್ಸ್ ಐಟ್ಲ ನಂಗೆ ಒಂಜಿ ಮುಪ್ಪ ಮುಪ್ಪತ್ತೈದು ಸೇವಾ ಯೋಜನೆ ಫ್ರೀ ಮಲ್ದ. ಎರಡು ಅಮೌಂಟ್ ಕೇತನಂದ ಮಸ್ತ್ ಬಂಗದಾಗಲಿ ಪೂರ ಸಹಾಯ ಮಲ್ದ. ಅಂಚನೆ ಈ ವರ್ಷ ಮೂಜಿ ವರ್ಷ ಕಂಟಿನ್ಯೂ ಆದ್ ಎಂಕುಲು ವೇಷ ಪಾಡ್ದು ವಿಭಿನ್ನ ರೀತಿ ವೇಷ ಪಾಡ್ದು ಐಟ್ ಬತ್ತಿನ ಕಾಸು ಪೂರ ಎಂಕುಲು ಪಾಪದಲ್ಲಿ ಕೊರಂತ. ಅಂಚನೆ ಈ ಸರ್ತಿ ಪಿಲಿ ವೇಷ ಪಾಡ್ಗ ಬಂದ ಪ್ರಯತ್ನ ಮಲ್ತ. ಆಂಡ ಅವು ಮಾರಿಯಮ್ಮನ ದಯೆಟ್ ದಾದನ ಒಂಜಿ ಮನಸ್ಸು ಬತ್ತಂಡು ಮೂಡು ಬತ್ತಂಡು. ಐಕ್ ಒಂಜಿ ಪೂರಕವಾದ ಮಾತಾಡ ಪಾತೆರ್ನಾಗ ಓಕೆ ಮಲ್ಪುಗ ತೊಂದರೆ ಇಜ್ಜಿ ಪಂಡೆರ್. ಆಂಡಲ ಒಂತೆ ಮಸ್ತ್ ಖರ್ಚು ಉಂಡು, ಒಂಜಿ ರಡ್ಡ್ ರಡ್ಡರೆ ಲಕ್ಷ ಮುಟ್ಟ ಖರ್ಚು ಉಂಡು. ಎಂಕಲ್ನೊಟ್ಟು ಈ ಸರ್ತಿ ಒಂಜಿ ಎಲ್ಲಿ ಪೂರ ಹೊಸ ಜವನೆರ್ ಇಪ್ಪುನು. ಒಂಜಿ ಐಟ್ ಮೂಜಿ ಪೊನ್ನು ಪಿಲಿಲ ಉಂಡು ಜೋಕುಲು ಉಲ್ಲೆರ್. ಒಟ್ಟು ಇರುವತ್ತೊಂಜಿ ಎಲ್ಲ ಪೂರ ಜೋಕುಲು ಪೊಸತ್ತಾಗಲು ಇದ ಮಟ್ಟದಲ್ಲ ತುಂಬುರಾಗಲು ಪಿಲಿವೇಷ ಪಾಡ್ನಗುಲು ಅತ್ತ್. ಆಗಲೇ ಒಂಜಿ ತಿಂಗಳು ಟ್ರಯಲ್ ಕೊರಿಯ ಪೂರ ಪಾತೆರ್ದ್ ಐಟ್ ಅಖಿಲೇಶ್ ಮಾಸ್ಟರ್ ಬಂದುಲ್ಲೆರ್. ಆರು ಮಸ್ತ್ ಎಂಕ್ ಸಪೋರ್ಟ್ ಮಲ್ತೆರ್. ಪಂಡೆರ್ ಮಸ್ತ್ ವಿಷಯ ಪೂರ ಪಂಡೆರ್. ಇಂಚ ಇಂಚ ಗೀತ ಕ್ರಮ ಉಂಡು, ಇಂಚ ಇಂಚ ಮಲ್ತೊಂದು ಪೋಂಡ ಆಪುಂಡು ಪಂಡೆರ್. ಐಕೋಸ್ಕರ ಆರ್ನ ಒಂಜಿ ಆರ್ನ ಒಂಜಿ ಪನ್ಯ ಪಾತೆರ ಎಂಕುಲು ಬೆಲೆ ಕೊರ್ದು ಪೂರ ಜವನೆರ್ ಪೂರ ಒಟ್ಟು ಸೇರ್ದು ಇತ್ತೆ ಎಂಕುಲು ಪಿಲಿ ಜಬಡೊಂದುಲ್ಲ.
ಈ ಪ್ರಾರಂಭ ಮಾಡಿರುವ ಉದ್ದೇಶ ಏನಂತ ಹೇಳಿದರೆ, ಬಡವರಿಗೆ, ಅಶಕ್ತರಿಗೆ, ಸಮಾಜದ ತುಂಬ ಜನರಲ್ಲಿದ್ದಾರೆ, ಅವರಿಗೆ ನಾವು ನೆರವು ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಿರುವುದು. ಇದರಲ್ಲಿ ಏನೆಲ್ಲ ನಮಗೆ ಬರ್ತದ ಅದೆಲ್ಲವನ್ನು ಸಮಾಜಕ್ಕೆ, ಸಮಾಜದಿಂದ ಸಮಾಜಕ್ಕೆ ಅಂತ ಹೇಳುವ ಉದ್ದೇಶದಿಂದ ಮಾಡಿರುವುದು. ಕರ್ಕರೆ ಫ್ರೆಂಡ್ಸ್ ಎನ್ನುವಂಥದ್ದು ಈಗಾಗಲೇ ಪ್ರಚಲಿತದಲ್ಲಿದೆ. ನಮಗೆ ನಮ್ಮ ಸಂಸ್ಥೆಯ ಪ್ರಚಲಿತಕ್ಕಿಂತ ನಮ್ಮ ಸೇವೆಯು ಪ್ರಚಲಿತದಲ್ಲಿ ಇರಬೇಕೆನ್ನುವ ಉದ್ದೇಶ ನಮ್ಮದು. ಅದರ ಒಟ್ಟಿಗೆ ಒಂದು ಜೊತೆಯಾಗಿ ಬೈಲೂರು ಟೈಗರ್ಸ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದು ಈ ವರ್ಷದ್ದು, ಈ ವರ್ಷ ಪ್ರಾರಂಭ. ದೇವರ ದಯೆ, ಸರ್ವಶಕ್ತಿಗಳ ಅನುಗ್ರಹ, ಜನರ ಸಹಕಾರದಿಂದ ಮಾಡಿ ಬರುವಂಥದ್ದು. ಈ ಜನರು ಸಹಕಾರ ನೀಡಿದರೆ ಮಾತ್ರ ಇದನ್ನು ಮುಂದುವರಿಸಲಿಕ್ಕಾಗ್ತದೆ. ಇದರಲ್ಲಿ ಏನು ನಮಗೆ ಬರ್ತದಲ್ಲ ಇದೆಲ್ಲವನ್ನು ಸಮಾಜಕ್ಕೆ ಕೊಡುವ ಉದ್ದೇಶ ನಮ್ಮದು. ಹಾಗಿರುವಾಗ ಇದಕ್ಕೂ ಸಾರ್ವಜನಿಕರೆಲ್ಲರೂ ನಮಗೂ ಸಹಕಾರ ನೀಡಬೇಕು. ಕರ್ಕರಿ ಫ್ರೆಂಡ್ಸ್ ಹಾಗೂ ಬೈಲೂರು ಟೈಗರ್ಸ್ ಎರಡಕ್ಕೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಹಕಾರವನ್ನು ಕೇಳ್ತಾ ಇದ್ದೇನೆ ನಾನು. ಸಾರ್ವಜನಿಕರಿಂದ ಸಾರ್ವಜನಿಕರಿಗೆ ಇಷ್ಟೇ ಉದ್ದೇಶ. ಸದುದ್ದೇಶದ ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ನೀವು ಸಹಕಾರ ನೀಡಬೇಕಂತೇಳಿ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ ನಾವು.